ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿರ್ತಕ್ಕಂಥ ಸಿಎ ನಿವೇಶನವನ್ನ ಕರ್ನಾಟಕ ಸರ್ಕಾರ ಬೇರೆ ರೀತಿಯಲ್ಲಿ ಯೂಸ್ ಮಾಡಿಕೊಂಡಿದೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಇದು Karnataka News Beat ಎಕ್ಸ್‌ಕ್ಲೂಸಿವ್ ಸ್ಟೋರಿ. ಅಕ್ರಮಕ್ಕೆ ಬ್ರೇಕ್ ಹಾಕಬೇಕಾಗಿದ್ದವರಿಂದಲೇ ಅಕ್ರಮ ನಡೆದಿದೆಯಾ ಎನ್ನುವಂತಹ ಆರೋಪ ಕೇಳಿಬಂದಿದೆ. ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿರ್ತಕ್ಕಂಥ ಸಿಎ ನಿವೇಶನ ಸೈಟ್ನಲ್ಲಿ ತಲೆ ಎತ್ತಿದೆ ಕಮರ್ಷಿಯಲ್ ಕಾಂಪ್ಲೆಕ್ಸ್. ಇದೊಂಥರ ಬೇಲಿಯೇ ಎದ್ದು ಹೊಲ ಮೇದಂತಹ ಕಥೆಯಾಗಿದೆ. ತಲೆ ಎತ್ತಿದ ಅಕ್ರಮ ಕಟ್ಟಡ ಆಫೀಸರ್ಸ್ ಶಾಮೀಲಾಗಿದ್ದಾರಾ ಎನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಶಾಸಕಿ Manjula Aravind Limbavali ಕೂಡ ಸಾಥ್ ನೀಡಿದ್ದಾರಾ? ಸ್ವಂತ ಲಾಭಕ್ಕೆ ಅಕ್ರಮದಲ್ಲಿ ಭಾಗಿಯಾದ ಆರೋಪ ಕೇಳಿಬಂದಿದೆ. ಇದು Karnataka News Beat ಎಕ್ಸ್‌ಕ್ಲೂಸಿವ್ ಸ್ಟೋರಿ ಇದಾಗಿದೆ. ಎಸ್ ವೀಕ್ಷಕರೇ, ನೀವು ಕೂಡ ನೋಡ್ತಾ ಇರುವಂತದ್ದು Karnataka News Beat ಎಕ್ಸ್‌ಕ್ಲೂಸಿವ್ ಸ್ಟೋರಿ. ಅಕ್ರಮಕ್ಕೆ ಬ್ರೇಕ್ ಹಾಕಬೇಕಾಗಿದ್ದವರು ಅಕ್ರಮದಲ್ಲಿ ಪಾಲಾಗಿದ್ದಾರಾ, ಪಾಲುದಾರಿಕೆ ತಗೊಂಡಿದ್ದಾರಾ ಎನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ನೋಡಿ, ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿರ್ತಕ್ಕಂಥ ಸಿಎ ನಿವೇಶನ, ಆದರೆ ನಾಗರಿಕರ ಒಂದು ಸೌಲಭ್ಯಕ್ಕಾಗಿ ನೀಡ್ತಾ ಇಲ್ಲ. ಯಾಕೆ? ನೋಡಿ, ಇದೇ ಸೈಟ್ಗಳಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ತಲೆ ಎತ್ತಿದೆ, ನಿರ್ಮಾಣವಾಗ್ತಾ ಇದೆ. ಅಕ್ರಮವಾದಂತಹ ಕಟ್ಟಡ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ, ಆಫೀಸರ್ಸ್ ಎಲ್ಲ ಶಾಮೀಲಾಗಿದ್ದಾರೆ ಎನ್ನುವಂತಹ ಒಂದಿಷ್ಟು ಆರೋಪಗಳು, ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಹಾಗೆ ಅದರಲ್ಲಿ ಪ್ರಮುಖವಾಗಿ ಶಾಸಕಿ Manjula Aravind Limbavali ಕೂಡ ಸಾಥ್ ನೀಡಿದ್ರ ಸಿಎ ನಿವೇಶನದಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಡವನ್ನ ಕಟ್ಟೋದಕ್ಕೆ ಭಾಗಿಯಾದ್ರ, ಈ ಒಂದು ಆರೋಪದಲ್ಲಿ ಸಾಥ್ ನೀಡಿದ್ರ ಎನ್ನುವಂತಹ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು, ಆರೋಪ ಕೇಳಿ ಬಂದಿದೆ. ಇದು Karnataka News Beat ಎಕ್ಸ್‌ಕ್ಲೂಸಿವ್ ಸ್ಟೋರಿ ಆಗಿದೆ. Bengaluru ಇನ Marathahalli ಯಲ್ಲಿ ಬೇಜಾನ್ ಅಕ್ರಮ ನಡೆದಿದೆ ಎನ್ನಲಾಗ್ತಾ ಇದೆ. ಪ್ರತಿಷ್ಠಿತ ಬಡಾವಣೆಯಲ್ಲಿ ನಿರ್ಮಾಣವಾಗಿದೆ ಕಟ್ಟಡ. Bengaluru ಇನ Marathahalli ಯಲ್ಲಿ ಬೇಜಾನ್ ಅಕ್ರಮ ನಡೆದಿದೆ ಎನ್ನಲಾಗ್ತಾ ಇದೆ. ಪ್ರತಿಷ್ಠಿತ ಬಡಾವಣೆಯಲ್ಲಿ ಕಟ್ಟಡವೊಂದು ನಿರ್ಮಾಣವಾಗಿದೆ. ಜನರ ಪರ ಕೆಲಸ ಮಾಡಬೇಕಾದವರೇ ಅಕ್ರಮದಲ್ಲಿ ಭಾಗಿಯಾದ್ರ, ಅಕ್ರಮವನ್ನ ಎಸಗಿದ್ರ. ಅಕ್ರಮದ ಕೂಪವಾದ ಕೋ-ಆಪರೇಟಿವ್ ಸೊಸೈಟಿ, ಏರೋನಾಟಿಕಲ್ ಇಂಜಿನಿಯರ್ ಸೊಸೈಟಿಯಲ್ಲಿ ಅಕ್ರಮ ನಡೆದಿದೆ ಎನ್ನಲಾಗ್ತಾ ಇದೆ. ನಿಯಮವನ್ನ ಗಾಳಿಗೆ ತೂರಿ ಕಟ್ಟಡವನ್ನ ಕಟ್ಟಿ ಕೋಟಿ ಕೋಟಿ ಲಾಭವನ್ನ ಮಾಡೋಕೆ ಮುಂದಾದ್ರ.
ಜನರ ಸೌಲಭ್ಯಕ್ಕೆ ಮೀಸಲಿದ್ದಂತಹ ಸೈಟ್ನಲ್ಲಿ ಈ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡಲಾಗಿದೆ. ರೆಸಿಡೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಿಂದಲೇ ಅಕ್ರಮ ಮಾಡಲಾಗಿರುವಂಥದ್ದು. ಇನ್ನು ಉಪಾಧ್ಯಕ್ಷ, ಕಾರ್ಯದರ್ಶಿಗಳೇ ಅಕ್ರಮದಲ್ಲಿ ರೂವಾರಿಗಳ ಅಸೋಸಿಯೇಷನ್ ಕಡೆಯವರಿಗೆ ಕಾಂಪ್ಲೆಕ್ಸ್ನಲ್ಲಿ ಮಳಿಗೆಯನ್ನ ಕೂಡ ನೀಡಲಾಗಿದೆ. ನಾಲ್ಕು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ನಲ್ಲಿ ಈ ಬಿಲ್ಡಿಂಗ್ ತಲೆ ಎತ್ತಿದೆ. ನೋಡಿ, ರಾಜ್ಯದ ಹಲವೆಡೆ ಕಾಂಗ್ರೆಸ್ ಭವನ ನಿರ್ಮಿಸಲು ಸಿಎ ನಿವೇಶನಗಳ ಮಂಜೂರಾತಿಗೆ ಸರ್ಕಾರ ಅನುಮೋದನೆಯನ್ನ ಕೂಡ ನೀಡಿದೆ. ಅದರಂತೆ ಸರ್ಕಾರದ ಕ್ರಮಕ್ಕೆ ಈಗಾಗಲೇ ವಿಪಕ್ಷಗಳು ಕೂಡ ಕಿಡಿಕಾರ್ತಾ ಇದೆ. ಒಂದು ಕಡೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಒಂದಲ್ಲ ಎರಡಲ್ಲ ನಾಲ್ಕು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ನಲ್ಲಿ ಒಂದು ದೊಡ್ಡದಾದಂತಹ ಬಿಲ್ಡಿಂಗ್ ತಲೆ ಎತ್ತಿದೆ. ಇದು ಕಮರ್ಷಿಯಲ್ ಕಾಂಪ್ಲೆಕ್ಸ್. ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನ ಕಟ್ಟುವಕ್ಕೆ ಬಳಸಿದಂತಹ ನಿವೇಶನ ಯಾವುದು, ಸೈಟ್ ಯಾವುದು ಅಂತಂದ್ರೆ ಸಿ ಎ ನಿವೇಶನಗಳು. ಇದು ನಾಗರಿಕರ ಸೌಲಭ್ಯಕ್ಕಾಗಿ ಇರತಕ್ಕಂಥ ನಿವೇಶನಗಳಾಗಿದೆ. ಆದ್ರೆ ಇಂತಹ ಜಾಗದಲ್ಲಿ ವಾಣಿಜ್ಯ ಮಳಿಗೆಯನ್ನ ಕಟ್ಟೋದಕ್ಕೆ ಹೇಗೆ ಪರ್ಮಿಷನ್ ಕೊಟ್ಟರು ಒಂದು ಪ್ರಶ್ನೆ, ಹಾಗೆ ಕಟ್ಟಿದವರ ವಿರುದ್ಧ, ಹಾಗೆ ಈ ಒಂದು ಅಕ್ರಮದಲ್ಲಿ ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ ಎನ್ನುವಂತಹ ಒಂದಷ್ಟು ತನಿಖೆಗಳ ಆಗ್ಬೇಕಾಗತ್ತೆ. ಏರೋನಾಟಿಕಲ್ ಇಂಜಿನಿಯರ್ ಸೊಸೈಟಿಯಲ್ಲಿ ಅಕ್ರಮ ನಡೆದಿದೆ, ನಿಯಮ ಗಾಳಿಗೆ ತೂರಿ ಕಟ್ಟಡವನ್ನ ಕಟ್ಟಿದ್ದಾರೆ, ಇದರಿಂದ ಕೋಟಿ ಕೋಟಿ ಲಾಭವನ್ನ ಮಾಡೋಕೆ ಮುಂದಾಯ್ತಾ ಎನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿರುವಂಥದ್ದು. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಬಂದಂತಹ ಅಧಿಕಾರಿಗಳು ಜನರ ಸೌಲಭ್ಯಕ್ಕೆ ಮೀಸಲಿದ್ದಂತಹ ಸೈಟ್ನಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನ ಕಟ್ಟಿದ್ದಾರೆ. ಕಮರ್ಷಿಯಲ್ ಕಾಂಪ್ಲೆಕ್ಸ್ನಿಂದ ಜನರಿಗೆ ಸೇರಬೇಕಾಗಿದ್ದಂತಹ ಸೌಲಭ್ಯಗಳು ಸಿಗ್ತಾ ಇಲ್ಲ. Bengaluru ಇನ Marathahalli ಯಲ್ಲಿ ಬೇಜಾನ್ ಅಕ್ರಮ ನಡೆದಿದೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಬಿಬಿಎಂಪಿ ಆಫೀಸರ್ಸ್ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಬಿಬಿಎಂಪಿ ಹೋಗಿ ಜಿಬಿಎ ಬಂದರೂ ಕೂಡ ಬಿಗಿ ಕ್ರಮ ಮಾತ್ರ ತೆಗೆದುಕೊಂಡಿಲ್ಲ. ಮೂರು ತಿಂಗಳ ಹಿಂದೆ ಬಿಬಿಎಂಪಿಗೆ ನಿವಾಸಿಗಳಿಂದ ದೂರನ್ನ ನೀಡಲಾಗಿದೆ. ದೂರು ನೀಡಿದ್ರೂ ಕೂಡ ಎಇಇ ಶ್ರೀಕಾಂತ್ ಫುಲ್ ಸೈಲೆಂಟ್ ಆಗಿರೋದಾದ್ರೂ ಯಾಕೆ? ದೊಡ್ಡನೆಕುಂದಿ ವಾರ್ಡ್ನ ಎಇಇ ಅಕ್ರಮದಲ್ಲಿ ಭಾಗಿಯಾಗಿದ್ದಾರಾ ಎನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಕುತೂಹಲವನ್ನ ಮೂಡಿಸಿದೆ. ಹಾಗೆ ಕಟ್ಟಡ ಕ್ಲೋಸ್ ಮಾಡುವಂತೆ ಆರೋಗ್ಯ ಇಲಾಖೆ ಆದೇಶವನ್ನ ನೀಡಿದೆ. ಆದೇಶ ಇದ್ರೂ ಕೂಡ ಕ್ರಮವನ್ನ ಕೈಗೊಳ್ತಾ ಇಲ್ಲ ಶ್ರೀಕಾಂತ್ ಅವರು. ಅಸೋಸಿಯೇಷನ್ ಸದಸ್ಯರ ಜೊತೆ ಎಇಇ ಕೂಡ ಶಾಮೀಲ್ ಆಗಿದ್ದಾರಾ ಎನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿರುವಂಥದ್ದು. ನೋಡಿ, ಬಿಬಿಎಂಪಿ ಹೋಯ್ತು, ಜಿಬಿಎ ಬಂತು, ಇನ್ನಾದ್ರೂ ಕೂಡ ಬಿಬಿಎಂಪಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮವನ್ನ ವಹಿಸಿಕೊಂಡು ಜನರಿಗೋಸ್ಕರ, Bengaluru ಇಗೋಸ್ಕರ, Bengaluru ಇನ ಅಭಿವೃದ್ಧಿಗೋಸ್ಕರ ದುಡಿತಾರೆ ಅಂತ ಅಂದ್ಕೊಂಡ್ರು. ಆದ್ರೆ ಇಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನ ಕಟ್ಟಿರೋದರ ಹಿಂದೆ ಯಾರ್ಯಾರೆಲ್ಲ ಇರಬಹುದು ಎನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಅದರಲ್ಲಿ ಫಸ್ಟ್ ತೋರಿಸ್ತಾ ಇರುವಂತದ್ದು ಶಾಸಕಿ Manjula Aravind Limbavali ಅವರ ಹೆಸರು ಕೇಳಿ ಬರ್ತಾ ಇದೆ. ಆನಂತರ ನೋಡಿ, ಈ ಒಂದು ಆದೇಶ ಏನಿದೆ ಅಂದ್ರೆ ಕಟ್ಟಡವನ್ನ ಕ್ಲೋಸ್ ಮಾಡುವಂತೆ ಆರೋಗ್ಯ ಇಲಾಖೆ ಕೂಡ ಆದೇಶವನ್ನ ನೀಡಿದೆ. ಆದೇಶ ಇದ್ರೂ ಕೂಡ ಎಇಎ ಶ್ರೀಕಾಂತ್ ಮಾತ್ರ ಏನು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಸೈಲೆಂಟ್ ಆಗಿರೋದಾದ್ರೂ ಯಾಕೆ ಅಂತ ಇಲ್ಲಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮೂರು ತಿಂಗಳ ಹಿಂದೆ ಅಲ್ಲಿರ್ತಕ್ಕಂಥ ನಿವಾಸಿಗಳು ದೂರನ್ನ ಕೂಡ ನೀಡಿದ್ದಾರೆ ಬಿಬಿಎಂಪಿಗೆ. ಆದ್ರೆ ಬಿಬಿಎಂಪಿ ಮಾತ್ರ ಸೈಲೆಂಟ್ ಆಗಿದೆ. ಬಿಬಿಎಂಪಿಯ ಯಾವ ಒಬ್ಬ ಅಧಿಕಾರಿಗಳು ಕೂಡ ಈ ಮನವಿಯನ್ನ ನೋಡಿಲ್ಲ, ಧಿಕ್ಕರಿಸಿದ್ದಾರೆ ಎನ್ನುವಂತಹ ಆರೋಪಗಳು ಕೇ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ದೊಡ್ಡನೆಕ್ಕುಂದಿ ವಾರ್ಡ್ನ ಎಇಎ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಅಲ್ಲಿನ ಸ್ಥಳೀಯರು ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಆರೋಪ ಪ್ರತ್ಯಾರೋಪ ಎರಡೂ ಕೂಡ ಕೇಳಿ ಬಂದಿದೆ. ಆದ್ರೆ ಇದೆಲ್ಲವೂ ಕೂಡ ತನಿಖೆಯ ನಂತರ ಗೊತ್ತಾಗಬೇಕಾಗಿದೆ.